ನಾನು ಆಲ್ರೆಡಿ ಪ್ರೀ ರಿಲೀಸ್ ಇವೆಂಟಲ್ಲಿ ಎಲ್ಲರ ಬಗ್ಗೆ ಮಾತಾಡ್ಬಿಟ್ಟಿದ್ದೀನಿ. ಒಂದು 5 ನಿಮಿಷ ಅಣ್ಣ, ಪ್ಲೀಸ್, 5 ನಿಮಿಷ. ಸೊ ಎಲ್ಲರ ಬಗ್ಗೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ. ಇವಾಗ ಇವತ್ತು ಪ್ರೀ ರಿಲೀಸ್ ಇವೆಂಟ್ ಬಿಟ್ಟು ತುಂಬ ಜನ ಇಲ್ಲಿ ಬಂದಿದ್ದಾರೆ. ಫಸ್ಟ್ ಆಫ್ ಆಲ್ ಶಕ್ತಿಧಾಮ ಮಕ್ಕಳಿಗೆ ಒಳ್ಳೇದಾಗಬೇಕು. ವೆಬ್ಸೈಟ್ ಲಾಂಚ್ ಮಾಡಿದ್ರು. ಆ್ಯಂಡ್ ಅಭಿಮಾನಿಗಳು ಇವತ್ತು ಜಾಸ್ತಿ ಸೇರಿದ್ದಾರೆ. ಶಿವಣ್ಣ ಅಭಿಮಾನಿಗಳಿಗೆ thank you very much. ಮೀಡಿಯಾದವ್ರಿಗೆ ಆ್ಯಂಡ್ ಶ್ರೀಕಾಂತ್ ಸರ್ಗೆ, ಸುಧೀರ್ ಸರ್ಗೆ, ನಮ್ಮ ಡಿಸ್ಟ್ರಿಬ್ಯೂಟರ್ಗೆ ಒಳ್ಳೇದಾಗಬೇಕು. ಜಗದೀಶ್ ಫಿಲಿಮ್ಸ್ ಅವ್ರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಕ್ಯಾಸ್ಟ್ ಆ್ಯಂಡ್ ಕ್ರೂ, ಟೆಕ್ನಿಷಿಯನ್ಸು ಎಲ್ಲರ ಬಗ್ಗೆ ಮಾತಾಡಿದ್ದೀನಿ. ಜಗದೀಶ್ ಅವರೇ, I think ನಿಮಗೆ, I hope ನಿಮ್ಗೆ ಒಳ್ಳೇದಾಗುತ್ತೆ. Thank you for distributing the Bhairathi Ranagal. And ಇಲ್ಲಿ ಲೆಫ್ಟು, ರೈಟು, ಬ್ಯಾಕು, ಫ್ರಂಟು ಎಲ್ಲ ಶಿವಣ್ಣ ಇದ್ದಾರೆ. ಆ ಕಣ್ಣಲ್ಲಿ ಒಂದು ಪವರ್ ಇದೆ, ಅದು ಇಡೀ ಕರ್ನಾಟಕಕ್ಕಲ್ಲ ಇಂಡಿಯಾಗೆ ಬೆಳಕು ಕೊಡ್ಬೋದು, ಅಷ್ಟು ಪವರ್ ಇದೆ. ಸೊ ನಾವು ಬರೀ ಒಂದು ಪೇಪರಲ್ಲಿ ಬರ್ಕೊಂತೀವಿ, ಅದನ್ನ ಸೂಪರ್ ಆಗಿ ಮಾಡೋದು ಶಿವಣ್ಣ. ಇಷ್ಟು ಲೆವೆಲ್ಗೆ ಬಂದಿದೆ ಅಂದ್ರೆ ಅದು ಓನ್ಲಿ ಶಿವಣ್ಣ ಇದ್ದ. ನನಗೆ ಆವಾಗಿಂದ ಕುತ್ಕೊಂಡು ನೋಡ್ತಾ ಇದ್ದೆ, ಅಲ್ಲೊಂದು ಡ್ರೆಸ್ ಇದೆ, ಕ್ಯಾಶುವಲ್ ಡ್ರೆಸ್ಸು, ಅದರಲ್ಲೂ ಸೂಪರ್ ಆಗಿದ್ದಾರೆ. ರಾಯಲ್ ಡ್ರೆಸ್, ಅದರಲ್ಲೂ ಸೂಪರ್ ಆಗಿದ್ದಾರೆ. ಇಲ್ಲಿ ಕೂತಿದ್ದಾರೆ, ಇಲ್ಲಿ ಎವರ್ ಗ್ರೀನ್ ಆಗಿದ್ದಾರೆ. ಸೊ ಅಲ್ಲೊಂದು ಡ್ರೆಸ್ಸಲ್ಲಿ ಇದ್ದಾರೆ, ಅಲ್ಲೂ ಸೂಪರ್ ಆಗಿದ್ದಾರೆ. ಶಿವನಿಂಗ್ ಸೀನಲ್ಲಿ ಒಬ್ಬ ಜೈಲ್ ಮುಂದೆ ಜೈಲ್
ಅಣ್ಣ, ಅಣ್ಣ, ಹೇಳಿ ಅಣ್ಣ. ಏಯ್.
ಓಕೆ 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 ಇಲ್ಲಿ ಓಪನಿಂಗ್ ಸೀನಲ್ಲಿ ಜೈಲ್ ಮುಂದೆ ಒಬ್ಬ ನಿಂತಿರ್ತಾನೆ. ಶಿವಣ್ಣ ಮಫ್ತಿಯಲ್ಲಿ ಅರೆಸ್ಟ್ ಆಗಿರ್ತಾರೆ, ಜೈಲಲ್ಲಿ ಇರ್ತಾರೆ ಶಿವಣ್ಣ. ಓಪನಿಂಗ್ ಸೀನಲ್ಲಿ ಜನ ಎಲ್ಲ ಫುಲ್ಲು ಶಿವಣ್ಣ ನೋಡಕ್ ಬಂದಿರ್ತಾರೆ. ಅದ್ರಲ್ಲಿ ಒಬ್ಬ ಎದೆ ಮೇಲೆ ಟ್ಯಾಟೋ ಹಾಕೊಂಡಿರ್ತಾನೆ, ಭೈರತಿ ರಣಗಲ್ ಅಂತ. ಪೊಲೀಸ್ ಬಂದು ಗನ್ ಇಡ್ತಾನೆ. ಸೊ ಪಕ್ಕದಲ್ಲಿ ಬಂದು, ಇಲ್ಲ ಅವ್ನ್ ಏನ್ ಮಾಡ್ಬೇಡ ಅಂತಾನೆ. ಸರ್, ಎದೆ ಮೇಲೆ ಟ್ಯಾಟೋ ನೋಡಿ ಭಯ ಪಡ್ಬೇಕಾ ಅಂತಾನೆ. ಅವ್ನು ಹೇಳ್ತಾನೆ, ಎದೆ ಮೇಲೆ ಮಾತ್ರ ಅಲ್ಲ, ಎದೆ ಒಳಗಡೆ ಇದ್ದಾರೆ ಅಂತ. ಆ ತರ ತುಂಬಾ ಜನ ಇಲ್ಲಿದ್ದೀರಾ, ಎದೆ ಒಳಗಡೆ ಇಟ್ಕೊಂಡಿರೋರು. ಎಲ್ಲರೂ ಬಂದು ನವೆಂಬರ್ 15ಗೆ ಸಿನಿಮಾ ನೋಡ್ಬೇಕು, ನಮ್ಮನ್ನು ಹರಸ್ಬೇಕು. Thank you my whole team, my actors, my producer ಗೀತಕ್ಕ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಶಿವಣ್ಣ ಅಂಡ್ ಯಾರಾದ್ರೂ ಹೆಸರು ಬರ್ತಿದ್ರೆ I am so sorry. ನಾನು ಸ್ವಲ್ಪ ರಿಸಲ್ಟ್ ವೇಟ್ ಮಾಡ್ತಾ ಇದ್ದೀನಿ, ಎಫರ್ಟ್ ಹಾಕಿದ್ದೀವಿ, ರಿಸಲ್ಟ್ ನೀವು ಕೊಡಬೇಕು. Thank you, thank you very much.